ಇನ್ನು ಇದು ಬಿಜೆಪಿ ಕತೆ ಆದರೆ ಕಾಂಗ್ರೆಸ್ನಲ್ಲಿ ಮುಂದುವರೆದಂತಹ ದಲಿತ ನಾಯಕರ ಮೀಟಿಂಗ್, ಪದೇ ಪದೇ ಸಭೆ ಸೇರ್ತಿರುವಂತಹ ದಲಿತ ಸಚಿವರು, ಶಾಸಕರು. ಒಂದ್ ಕಡೆ ಬಿಜೆಪಿಯಲ್ಲಿ ಬಣ ಬಡಿದಾಟ, ಇನ್ನೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಈ ಥರ ಬೆಳವಣಿಗೆ. ಜೆ ಡಿ ಎಸ್ ಅಂತೂ ಅವ್ರದೇ ಆದಂಥ ಒಂದಷ್ಟು ಪರಿಸ್ಥಿತಿಲಿ ಅವರು ಇದ್ದಾರೆ. ಮೂರು ಪಕ್ಷಗಳದ್ದು ಒಂದು ಪರಿಸ್ಥಿತಿ. ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟ ಹಾಗೆ ಮಾತುಕತೆ. HC Mahadevappa ನಿವಾಸದಲ್ಲಿ ನಡೆದಿದ್ದಂಥ ಸಭೆ, doctor G Parameshwar, K H Muniyappa, ಹಾಗೆ H C Mahadevappa, R B Thimmapura, Sudam Das, Prasad Abbayya, Nayana Motamma ಸೇರಿ ಪ್ರಮುಖ ನಾಯಕರು ಭಾಗಿಯಾಗಿದ್ದರು. ಸೊ ದಲಿತ ನಾಯಕರಿಂದ ಸೋಮವಾರ ಮತ್ತೊಂದು ಸಭೆ ಇರುತ್ತೆ. ಯಾವ್ಯಾವಾಗ ಈ ರೀತಿ ಸಭೆಗಳಾಗ್ತವಲ್ಲ, ಇದು ರಾಜಕೀಯವಾಗಿ ಒಂದಷ್ಟು ಪ್ರಶ್ನೆಗಳಿಗೆ ಕಾರಣ ಆಗುತ್ತೆ, ಕುತೂಹಲಕ್ಕೆ ಕಾರಣ ಆಗುತ್ತೆ. ಒಳ ಮೀಸಲಾತಿ ಜಾರಿ ವಿಳಂಬಕ್ಕೆ ನಾಯಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮುದಾಯದ ಸಮಸ್ಯೆಗಳ ಪರಿಹಾರಕ್ಕೆ ಸಮಾವೇಶಕ್ಕೆ ಚಿಂತನೆ. ಯಾಕಂದರೆ ನಾಯಕರು ಈಗ ಮಾತನಾಡಲೇಬೇಕೀಗ, ಅವರವರು ಮೀಟಿಂಗ್ ಮಾಡಲೇಬೇಕಾದಂಥ ಪರಿಸ್ಥಿತಿ. ಇಲ್ಲದೆ ಹೋದರೆ ಸಮುದಾಯದವರು ಇವರಿಗೆ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ನಿಮ್ಮನ್ನು ಗೆಲ್ಲಿಸಿರೋದು ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಸೊ ಆ ಕಾರಣಕ್ಕೆ ಒಳ ಮೀಸಲಾತಿ ಜಾರಿ ವಿಳಂಬಕ್ಕೆ ನಾಯಕರ ಅಸಮಾಧಾನ. ಸೊ ಅದಕ್ಕೋಸ್ಕರ ಪ್ರತ್ಯೇಕವಾದಂಥ ಒಂದು ಮೀಟಿಂಗನ್ನು ಕರೆಯಲಾಗಿದೆ. ಆಲ್ರೆಡಿ ಸಭೆ ನಡೆಸಿದ್ದಾರೆ HC Mahadevappa ನಿವಾಸದಲ್ಲಿ. ದಲಿತ ಸಮುದಾಯದ ಸಮಸ್ಯೆ ಪರಿಹಾರಕ್ಕೆ ಈಗ ಸಮಾವೇಶದ ಮೂಲಕ ನಾವು ಇದಕ್ಕೆ ಉತ್ತರ ಕಂಡುಕೊಳ್ಬೇಕಾಗಿದೆ ಅಥವಾ ಒತ್ತಡ ಹೇರಬೇಕಾಗಿದೆ ಅನ್ನೋ ಲೆಕ್ಕಾಚಾರಕ್ಕೆ ಬರಲಾಗಿದೆ ಅಂತ. ಇನ್ನು AICC ಅಧ್ಯಕ್ಷ Mallikarjuna Kharge, D C M D K Shivakumar ಒಟ್ಟಿಗೆ ಪ್ರವಾಸ. ಸಾಲು ಸಾಲು ಕಾರ್ಯಕ್ರಮಗಳಲ್ಲಿ ಖರ್ಗೆ, ಡಿ ಕೆ ಶಿವಕುಮಾರ್ ಭಾಗಿಯಾಗ್ತಿದ್ದಾರೆ. ಇಂದು ಗದಗ ಪ್ರವಾಸ ಕೈಗೊಳ್ಳಲಿದ್ದಾರೆ ಕಾಂಗ್ರೆಸ್ ನಾಯಕರು. ಸರ್ಕಾರಿ ಹಾಗೂ ಖಾಸಗಿ ಕಾರ್ಯಕ್ರಮ ನಿಮಿತ್ತ ಇಬ್ಬರು ಕೂಡ ಜೊತೆಯಾಗಿ ಪ್ರಯಾಣ ಬೆಳೆಸ್ತಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹುಬ್ಬಳ್ಳಿಯಿಂದ ಗದಗ ನಗರಕ್ಕೆ ಆಗಮಿಸಲಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಹಾಗೆ D C M D K Shivakumar. Helicopter ಮೂಲಕ ಆಗಮಿಸಿರುವಂಥ Kharge, D C M D K Shi Kappatagudda ಪ್ರಕೃತಿ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಇಬ್ಬರೂ ಕೂಡ ಭಾಗವಹಿಸಲಿದ್ದಾರೆ. ನಂತರ ಕಾಟನ್ ಸೇಲ್ ಸೊಸೈಟಿಗೂ ಕೂಡ ನಾಯಕರು ಹೋಗ್ತಾರೆ ಅಲ್ಲಿಂದ. ಹಾಗೆ ದಿವಂಗತ ಕೆ ಎಚ್ ಪಾಟೀಲ್ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ, ಸೊ ಹೊಸ ಕಟ್ಟಡ ಉದ್ಘಾಟನೆಯ ಜೊತೆಗೆ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಕೂಡ ಇದೆ. ಮಧ್ಯಾಹ್ನ ಒಂದು ಗಂಟೆಗೆ ಹೆಲಿಕಾಪ್ಟರ್ ಮೂಲಕ ಹುಬ್ಬಳ್ಳಿಗೆ ಮತ್ತೆ ಪ್ರಯಾಣ ಬೆಳೆಸ್ತಾರೆ. ಸೊ ಸಾಲು ಸಾಲು ಕಾರ್ಯಕ್ರಮಗಳಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಡಿ ಕೆ ಶಿವಕುಮಾರ್ ಭಾಗವಹಿಸುತ್ತಿದ್ದಾರೆ. ಪ್ರಸನ್ನ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ರು. ಪ್ರಸನ್ನ, ಆಗಲೇ ಬಿಜೆಪಿ ವಿಚಾರ ನೋಡಿದ್ವಿ, ಈಗ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಯಾವ್ಯಾವಾಗ ಈ ಸಮುದಾಯದ ನಾಯಕರುಗಳು ಮೀಟಿಂಗ್ ಮಾಡ್ತಾರಲ್ಲ, ಅದು ಒಂದಷ್ಟು ಕುತೂಹಲ ಕಾರಣವಾಗುತ್ತೆ. ಇದು ಬರೀ ಈ ಸಮುದಾಯಕ್ಕೆ ಸಂಬಂಧಪಟ್ಟಾಗ ಮೀಟಿಂಗೋ ಬೇರೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ. ಆದ್ರೆ ಇಲ್ಲಿ ಒಳ ಮೀಸಲಾತಿ ವಿಚಾರ ಸಹಜವಾಗಿ ಒಂದಷ್ಟು ನಾಯಕರಿಗೆ ಅಸಮಾಧಾನ ತಂದಿದೆ. ಆ ಮೀಟಿಂಗ್ ಬಗ್ಗೆ ಹೇಳೋದಾದ್ರೆ, ಜೊತೆಗೆ ಇತ್ತೀಚೆಗೆ ಸಿದ್ದರಾಮಯ್ಯವರು ಒಂದಷ್ಟು ಕಾರ್ಯಕ್ರಮಕ್ಕೆ ಗೈರಾಗ್ತಿದ್ದಾರೆ, ಅವ್ರದೇ ಆದಂಥ ಒಂದಷ್ಟು ಆರೋಗ್ಯ ಸಮಸ್ಯೆ ಎಲ್ಲ ನಾವು ಗಮನಿಸ್ತಾ ಇದ್ದೀವಿ. ಡಿ ಕೆ ಮತ್ತು ಖರ್ಗೆ ಜೊತೆ ಜೊತೆಯಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತ.
ಹೌದು ಅವಿನಾಶ್, ವಿಧಾನಸಭೆಯ ಅಧಿವೇಶನ ಪ್ರಾರಂಭ ಆದ ದಿನದಿಂದಲೂ ಕೂಡ ಸಮುದಾಯವಾರು ಸಭೆಗಳ ಸಂಖ್ಯೆ ಹೆಚ್ಚಾಗಿದೆ. ಒಂದು ಕಡೆ ಲಿಂಗಾಯತ ಸಮುದಾಯದ ನಾಯಕರು ಪ್ರತ್ಯೇಕವಾಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಪಂಚಮಸಾಲಿ ಸಮುದಾಯದ ನಿಗದಿತವಾಗಿ ಅವರು ಪ್ರತ್ಯೇಕ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಪ್ರತ್ಯೇಕ ಲಿಂಗಾಯತ ಸಭೆಗಳು ನಡೀತಾ ಇದ್ದಾವೆ. ಇದೀಗ ದಲಿತ ನಾಯಕರ ಸಭೆಗಳು ಕೂಡ ಪದೇ ಪದೇ ನಡೀತಾ ಇರುವಂತದ್ದು ಗಮನವನ್ನು ಸೆಳೀತಾ ಇದೆ. ಪ್ರಮುಖವಾಗಿ ದಲಿತ ನಾಯಕರು ಇದೀಗ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಪ್ಸೆಟ್ ಆಗಿದ್ದಾರೆ. ಅದು ಒಳ ಮೀಸಲಾತಿಗೆ ಜಾರಿಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನ ಮಾಡಿತ್ತು ಮತ್ತು ಚುನಾವಣೆಯ ಸಂದರ್ಭದಲ್ಲೂ ಕೂಡ ಚಿತ್ರದುರ್ಗದಲ್ಲಿ ಸಮಾವೇಶ ಆದಂತಹ ಸಂದರ್ಭದಲ್ಲಿ ಒಳ ಮೀಸಲಾತಿಯನ್ನ ತಕ್ಷಣಕ್ಕೆ ಸರ್ಕಾರ ಬಂದ ತಕ್ಷಣ ಜಾರಿಗೆ ತರ್ತೀವಿ ಎನ್ನುವಂತಹ ಭರವಸೆಯನ್ನು ಕೂಡ ನೀಡಲಾಗಿತ್ತು. ಈ ಕಾರಣಕ್ಕೋಸ್ಕರ ದಲಿತ ಸಮುದಾಯದ ಎಲ್ಲ ನಾಯಕರು ಕೂಡ ಇದೀಗ ಸಚಿವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ನೀವು ಭರವಸೆಯನ್ನು ಕೊಟ್ಟಿದ್ರಿ, ಆದ್ರೆ ಕಳೆದ ಒಂದೂವರೆ ವರ್ಷದಿಂದ ಯಾವ ನೇಮಕಾತಿಗಳು ಕೂಡ ಆಗ್ತಾ ಇಲ್ಲ, ಒಳ ಮೀಸಲಾತಿಯನ್ನ ಜಾರಿಗೆ ಸಂಬಂಧಪಟ್ಟ ಹಾಗೆ ವಿಳಂಬ ಆಗ್ತಾ ಇರುವಂತದ್ದು ಯಾಕೆ ಅನ್ನುವಂತ ಪ್ರಶ್ನೆಯನ್ನ ಹೋದಲ್ಲಿ ಬಂದಲ್ಲಿ ಎತ್ತುತ್ತಾ ಇದ್ದಾರೆ. ಇದು ದಲಿತ ಸಚಿವರಿಗೆ ಸಹಜವಾಗಿ ಮುಜುಗರಕ್ಕೀಡು ಮಾಡ್ತಾ ಇದೆ. ಈ ಕಾರಣಕ್ಕೋಸ್ಕರ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಈ ರೀತಿಯ ವಿಳಂಬ ಧೋರಣೆಯನ್ನ ಬಗ್ಗೆ, ಅದನ್ನ ಸರಿಪಡಿಸೋದ್ರ ಬಗ್ಗೆ ಎಲ್ಲ ದಲಿತ ಸಚಿವರು ಕೂಡ ಇವತ್ತು ಕಳೆದ ಎರಡು ಮೂರು ದಿನಗಳಿಂದ ಸಭೆಯನ್ನ ನಡೆಸಿದ್ದಾರೆ. ಸೋಮವಾರ ಕೂಡ ಮತ್ತೊಂದು ಸುತ್ತಿನ ಸಭೆ ನಿಗದಿಯಾಗಿದೆ. ಒಂದು ಮತ್ತೊಂದು ಸುತ್ತಿನ ಸಮಾವೇಶವನ್ನ ಮಾಡಿ ದಲಿತ ಸಮುದಾಯಕ್ಕೆ ಭರವಸೆಯನ್ನು ಕೊಡಬೇಕು ಮತ್ತು ಸರ್ಕಾರದಿಂದ ಯಾವುದೇ ರೀತಿಯ ಅನ್ಯಾಯ ದಲಿತ ಸಮುದಾಯಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ ಅನ್ನುವಂಥದ್ದು ದಲಿತ ಸಚಿವರ ಅಭಿಪ್ರಾಯ. ಜೊತೆಗೆ ಹೈಕಮಾಂಡ್ ಕೂಡ ದಲಿತ ಸಚಿವರ ಡಿನ್ನರ್ಗಳಿಗೆ ಬ್ರೇಕ್ ಹಾಕಿದಂತ ಸಂದರ್ಭದಲ್ಲಿ ಇಡೀ ದಲಿತ ಸಮುದಾಯವನ್ನ ಸಪ್ರೆಸ್ ಮಾಡೋದಕ್ಕೆ ಹೊರಟಿದ್ರು ಅನ್ನುವಂಥ ರೀತಿಯ ರಾಂಗ್ ಮೆಸೇಜ್ ಪಾಸ್ ಆಯಿತು. ಅದನ್ನು ಕೂಡ ಸರಿಪಡಿಸ್ಕೊಳ್ಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ಇದೀಗ ಕಾಂಗ್ರೆಸ್ಗಿದೆ. ಈ ಕಾರಣಕ್ಕೋಸ್ಕರ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟ ಹಾಗೆ ಯಾಕೆ ವಿಳಂಬ ಆಗ್ತಿದೆ ಅನ್ನುವಂಥದ್ದನ್ನ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡೋದಕ್ಕೆ ಸಚಿವರು ಪದೇ ಪದೇ ಸಭೆಯನ್ನ ಸೇರ್ತಾ ಇದ್ದಾರೆ. ನಾಳೆ ನಡೆಯುವಂತಹ ಮತ್ತೊಂದು ಸುತ್ತಿನ ಸಭೆ ಕೂಡ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಸದ್ಯದ ಕಾಂಗ್ರೆಸ್ನ ರಾಜಕೀಯ ಪರಿಸ್ಥಿತಿಯಲ್ಲಿ ಕೇವಲ ಒಳ ಮೀಸಲಾತಿ ಅಂತ ಹೇಳಿದ್ರು ಕೂಡ ಒಳಗಿಂದ ಒಳಗೆ ಬೇರೆ ನಾಯಕತ್ವದ ಪ್ರಶ್ನೆಗಳನ್ನೇನಾದರೂ ದಲಿತ ನಾಯಕರು ಎತ್ತುತ್ತಾ ಇದ್ದಾರಾ? ಮುಂದಿನ ರಾಜಕೀಯ ನಾಯಕತ್ವ ಬದಲಾಗುವಂತಹ ಸಂದರ್ಭದಲ್ಲಿ ದಲಿತ ಸಮುದಾಯ ಕೂಡ ಈ ರೀತಿ ಕ್ಲೇಮ್ ಮಾಡ್ಕೊಳ್ಳುತ್ತಾ?
ಓಕೆ,
ಈ ರೀತಿಯ ಸಹಜವಾದಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದ್ದಾವೆ ಅವಿನಾಶ್.
ಧನ್ಯವಾದ ಪ್ರಸನ್ನ.